ನಮಸ್ಕಾರ.
ಅಸ್ಸಲಾಮು ಅಲೈಕುಮ್.
Maktum Hassya Karnataka ನೋಡುವ ಎಲ್ಲ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರಿಗೆ ಮತ್ತೊಮ್ಮೆ ನಮಸ್ಕಾರ, ಮತ್ತೊಮ್ಮೆ ಅಸ್ಸಲಾಂ ಅಲೈಕುಮ್. ಯಾಕಂದ್ರೆ ಕನ್ನಡ ಭಾವೈಕ್ಯತೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ಈಗ ಹೇಳಬೇಕಾಗೈತಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ ಎಂದು ಇಡೀ ದೇಶಕ್ಕೆ ಈ ಹಾಡಿನ ಮುಖಾಂತರ ಭಾವಗೀತೆಯನ್ನು ಸಾರಿದಂಥ ಪದ್ಮಶ್ರೀ ಯಾರ್ರೀ ಇಬ್ರಾಹಿಂ ಸುತಾರ ಅವರ ನಾಣ್ಣುಡಿಯಂತೆ ನಾವು ಮೂರು ತಾಸಿನ ಪ್ರೋಗ್ರಾಮ್ ಮಾಡತ್ತು ಕನ್ನಡ ಭಾವೈಕ್ಯತೆ ಕವಾಲಿ ಅನ್ನುವಂಥದ್ದು. ಆ ಕನ್ನಡ ಭಾವೈಕ್ಯತೆ ಕವಾಲಿ ಒಳಗೆ ಏನು ಬರ್ತೈತೆ ಅಂದ್ರೆ, ನಾ ದೊಡ್ಡವ ನೀ ದೊಡ್ಡವ ಏನೂ ಬರಂಗಿಲ್ಲ ಇಲ್ಲಿ.
ನಮ್ಮ ಧರ್ಮ ದೊಡ್ಡದು, ನಾವು ಹಿಂದೂ ನಾವು ಮುಸ್ಲಿಂ ಅನ್ನುವಂಥ ಭೇದ ಭಾವವನ್ನು ನಾವು ತೆಗೆದೋಗುದು, ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಸಂದೇಶವನ್ನು ಸಾರಕ್ಕಾಗಿ
ಹಾಂ, ಸಾರ ಸಾರುವಂಥದ್ದು ಅದು. ಅದರೊಳಗೆ ನಮ್ಮ ನಬಿಯವರ ಬಗ್ಗೆ ಮತ್ತು ನಮ್ಮ ಸದ್ಗುರು ಸಿದ್ಧಾರೂಢರ ಬಗ್ಗೆ ಮತ್ತು ಒಲಿ ಅಲ್ಲಾಗಳ ಬಗ್ಗೆ ಎಲ್ಲದರ ಬಗ್ಗೆ
ವೀರ ಯೋಧರ ಬಗ್ಗೆ ಆಯಿತು, ಅವ್ರು ಇವ್ರು ಅನ್ನೋದು ಎಲ್ಲ ಮಹಾತ್ಮರ ಬಗ್ಗೆನೂ ನಾವು ಒಂದು ಆಧ್ಯಾತ್ಮವನ್ನು ಸಾರಬೇಕು, ಜನರಿಗೆ ಆ ಆಧ್ಯಾತ್ಮ ತಿಳಿಸ್ಬೇಕು, ಅದು ಒಂದು ನಮ್ಮ ಹಾಸ್ಯ ಮುಖಾಂತರ ತಿಳಿಸ್ಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡ ನಾವು ಈ ಕವಾಲಿ ಪ್ರೋಗ್ರಾಮ್ ಮಾಡಕತ್ತೀವಿ.
ಹ್ಞೂ ಮಾಡತ್ತು.
ನಿಮ್ಮ ಊರಾಗ ಜಾತ್ರೆ ಉರ್ಸ ಯಾವುದೋ ಪ್ರೋಗ್ರಾಮ್ ಇರ್ತೈತಿ, ಮೂರು ತಾಸಿನ ಪ್ರೋಗ್ರಾಮ್ ಇರ್ತೈತಿ.
ಯಾವುದು ಬರಲಿ ಯಾವುದು ಬರಲಿ.
ನೀವು ದಯವಿಟ್ಟು ನಮ್ಮನ್ನ ಸಂಪರ್ಕಿಸ್ರಿ. ತೆಳಗೆ ನಮ್ಮ ನಂಬರ್ ಐತಿ, ಆ ನಂಬರ್ ಕಾಲ್ ಮಾಡಿರಿ.
ಹ್ಞೂ ಭಕ್ತಿ ಎಂಬ ರಸವನು ಶ್ರೀ ಗುರುವು ಕುಡಿಸಿದ, ಎಂಬ ರಸವನು ಶ್ರೀ ಗುರು ಕುಡಿಸಿದ, ಆರದ ನಸೆಯನ್ನು ಕರುಣೆಯಿಂದ ಉಣಿಸಿದ, ಆರದ ನಶೆಯನ್ನು ಕರುಣೆಯಿಂದ ಉಣಿಸಿದ. ನೀ ಮರೆಯದಂತ ಮಾಣಿಕ್ಯ, ನೀ ಮರೆಯದಂತ ಮಾಣಿಕ್ಯ ಶ್ರೀ ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ. ಗುರು ನಿನ್ನ ಸೇವೆಯಲ್ಲಿ ನನ್ನ ಜೀವ ಸವೆಸುವೆ, ಗುರು ನಿನ್ನ ಸೇವೆಯಲ್ಲಿ ನನ್ನ ಜೀವ ಸವೆಸುವೆ, ನಿನ್ನ ನಂಬಿ ಬಂದ ಭಕ್ತರ ಕಣ್ಣೀರು ಒರೆಸುವೆ, ನಂಬಿ ಬಂದ ಭಕ್ತರ ಕಣ್ಣೀರು ಒರೆಸುವೆ, ವಿಶ್ವಾಸವಿಟ್ಟ ಭಕ್ತರನ್ನು ಎತ್ತಿ ಹಿಡಿಯುವೆ, ವಿಶ್ವಾಸವಿಟ್ಟ ಭಕ್ತರನ್ನು ಎತ್ತಿ ಹಿಡಿಯುವೆ, ವಿಶ್ವಾಸವಿಟ್ಟ ಭಕ್ತರನ್ನು ಎತ್ತಿ ಹಿಡಿಯುವೆ, ಅವರ ದುಃಖ ದೂರ ಮಾಡಿ ಕೈ ಹಿಡಿದು ನಡೆಸುವೆ. ಗುರು ಶ್ರೀ ಗುರುದೇವ, ಗುರು ಗುರುದೇವ ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ. ದ್ವೇಷದಿಂದ ಮೋಸ ಮಾಡು ಜನರು ಜಗದಲ್ಲಿ,
ದ್ವೇಷದಿಂದ ಮೋಸ ಮಾಡು ಜನರು ಜಗದಲ್ಲಿ,
ನಿನ್ನ ನಂಬಿ ಕೆಟ್ಟವರು ಇಲ್ಲ ಇಹದಲ್ಲಿ,
ನಿನ್ನ ನಂಬಿ ಕೆಟ್ಟವರು ಇಲ್ಲ ಇಹದಲ್ಲಿ.
ಭಗವಂತನ ಪರಿಚಯ ಮಾಡಿಕೊಟ್ಟ ಮಹಾಬಲಿ,
ಭಗವಂತನ ಪರಿಚಯ ಮಾಡಿಕೊಟ್ಟ ಮಹಾಬಲಿ,
ಭಗವಂತನ ಪರಿಚಯ ಮಾಡಿಕೊಟ್ಟ ಮಹಾಬಲಿ. ಗುರು ನಿನ್ನ ನಾಮ ಸ್ಮರಣೆ ಮೊದಲು ನೋಡು ನನ್ನಲ್ಲಿ.
ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ.
ನನ್ನಾತ್ಮ ಶುದ್ಧಿ ಮಾಡಿದಂತ ಆಪ್ತ ಮಿತ್ರನು,
ಆತ್ಮಶುದ್ಧಿ ಮಾಡಿದಂತ ಆಪ್ತ ಮಿತ್ರನು,
ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನು,
ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನು.
ತಿಳಿಯದಂತೆ ತಪ್ಪು ಎಷ್ಟೋ ಮಾಡಿದೆ ನಾನು,
ತಿಳಿಯದಂತೆ ತಪ್ಪು ಎಷ್ಟೋ ಮಾಡಿದೆ ನಾನು,
ತಿಳಿಯದಂತೆ ತಪ್ಪು ಎಷ್ಟೋ ಮಾಡಿದೆ ನಾನು, ನನ್ನ ತಪ್ಪು ಕ್ಷಮಿಸಿದಂತ ಗುರು ದೇವನು ನೀನು.
ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ ಗುರು ಶ್ರೀ ಗುರುದೇವ ಗುರು ಸದ್ಗುರುದೇವ.
ಗುರು ನಿನ್ನ ಹಸ್ತ ನನ್ನ ಮಸ್ತಕದ ಮೇಲಿದೆ,
ನಿನ್ನ ಹಸ್ತ ನನ್ನ ಮಸ್ತಕದ ಮೇಲಿದೆ,
ಎಲ್ಲ ದುಃಖ ದೂರವಾಗಿ ಶಾಂತಿ ನೆಲೆಸಿದೆ,
ಎಲ್ಲ ದುಃಖ ದೂರವಾಗಿ ಶಾಂತಿ ನೆಲೆಸಿದೆ.
ಅಧ್ಯಾತ್ಮ ಎಂಬ ಅಮೃತವ ನೀನು ಕುಡಿಸಿದೆ,
ಅಧ್ಯಾತ್ಮ ಎಂಬ ಅಮೃತವ ನೀನು ಕುಡಿಸಿದೆ,
ಅಧ್ಯಾತ್ಮ ಎಂಬ ಅಮೃತವ ನೀನು ಕುಡಿಸಿದೆ, ಶಾಂತಿಯಿಂದ ಬಾಳುವ ನೀತಿಯನ್ನು ಕಲಿಸಿದೆ. ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ. ಭೂಮಿ ಸೀಮಿ ಬಂಗಾರ ಬೇಡವು ನನಗೆ, ಭೂಮಿ ಸೀಮಿ ಬಂಗಾರ ಬೇಡವು ನನಗೆ, ಗುರು ನಿನ್ನಕ್ಕಿಂತ ದೊಡ್ಡದಲ್ಲ ಆಸ್ತಿಯು ನನಗೆ, ನಿನ್ನಕ್ಕಿಂತ ದೊಡ್ಡದಲ್ಲ ಆಸ್ತಿಯು ನನಗೆ. ಕಾಡುಗಲ್ಲು ನಾನಿದ್ದೆ ಮೂರ್ತಿ ಮಾಡಿದೆ, ಕಾಡುಗಲ್ಲು ನಾನಿದ್ದೆ ಮೂರ್ತಿ ಮಾಡಿದೆ, ಕಾಡುಗಲ್ಲು ನಾನಿದ್ದೆ ಮೂರ್ತಿ ಮಾಡಿದೆ, ಕಾಣುವುದೆಲ್ಲ ನಶ್ವರವು ಎಂದು ಕಲಿಸಿದೆ. ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ. ಗುರುದೇವ ನಿಮ್ಮ ಪಾದಧೂಳು ನಮಗೆ ಸ್ವರ್ಗವು, ಗುರುದೇವ ನಿಮ್ಮ ಪಾದಧೂಳು ನಮಗೆ ಸ್ವರ್ಗವು, ಹೆಣ್ಣು ಹೊನ್ನು ಮಣ್ಣು ಎಲ್ಲ ಶುದ್ಧ ನರಕವು, ಹೆಣ್ಣು ಹೊನ್ನು ಮಣ್ಣು ಎಲ್ಲ ಶುದ್ಧ ನರಕವು. ನನ್ನ ಉಸಿರು ಇರೋ ತನಕ ನಿಮ್ಮ ಹೆಸರನು, ಉಸಿರು ಇರೋ ತನಕ ನಿಮ್ಮ ಹೆಸರನು, ನನ್ನ ಉಸಿರು ಇರೋ ತನಕ ನಿಮ್ಮ ಹೆಸರನು ಉಳಿಸುವಂತ ಕೃಪೆ ಮಾಡು ಮುಗಿವೆ ಕೈಯನು. ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ. ಗುರು ಇಲ್ಲದ ಬದುಕು ಗುರಿ ಇಲ್ಲದ ದಾರಿ, ಗುರು ಇಲ್ಲದ ಬದುಕು ಗುರಿ ಇಲ್ಲದ ದಾರಿ, ಎಲ್ಲರಿಗೂ ಸಮನಾದ ಗುರು ನಿರಾಭಾರಿ, ಎಲ್ಲರಿಗೂ ಸಮನಾದ ಗುರು ನಿರಾಭಾರಿ. ಸದ್ಗುರು ನನ್ನ ಪ್ರಾಣಕ್ಕಿಂತ ನೀನು ಶ್ರೇಷ್ಠನು, ಸದ್ಗುರು ನನ್ನ ಪ್ರಾಣಕ್ಕಿಂತ
ಶ್ರೇಷ್ಠನು.
ಸದ್ಗುರು ನನ್ನ ಪ್ರಾಣಕ್ಕಿಂತ ನೀನು ಶ್ರೇಷ್ಠನು, ಇಷ್ಟು ತಿಳಿಯದಿದ್ರೆ ನಾನು ವಚನ ಭ್ರಷ್ಟನು.
ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ, ಗುರು ಸದ್ಗುರುದೇವ, ಗುರು ಶ್ರೀ ಗುರುದೇವ.